ಸರ್ಕಾರಿ ಪ್ರಥಮ ದರ್ಜೆ college vijayanagar.
ಇವೆಲ್ಲ ಗರ್ಭದ ಮಾಯೆ, ಪ್ರಕೃತಿಯ ತಲೆಮಾರು ತಲೆಮಾರುಗಳ ವಂಶವಾಹಿ ತಕರಾರು.
ಕೊನೆಯ ವರ್ಷ ನಾನು ಅತ್ಯುತ್ತಮ ನಟಿಯಾಗಿ ಹೊರಗೋಗಿದ್ದೇನೆ.
ನಮಸ್ಕಾರ ವೀಕ್ಷಕರೇ, ನಿರಂತರ ಸ್ಟುಡಿಯೋಸ್ಗೆ ಸ್ವಾಗತ. ನಾನು ರಾಮಚಂದ್ರ ಮಾತಾಡ್ತಾ ಇದ್ದೀನಿ.
ನಮ್ಮ ಕರ್ನಾಟಕದಲ್ಲಿ ಸಾಹಿತ್ಯ, ಕಲೆ, ಸಂಸ್ಕೃತಿ, ಸಂಗೀತ, ಶಿಲ್ಪಕಲೆ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ತನ್ನದೇ ಆದ ಸ್ಥಾನವನ್ನು ಹೊಂದಿದೆ. ಅದರಲ್ಲೂ ನಾಟಕ, ರಂಗಭೂಮಿ ಕ್ಷೇತ್ರಗಳ ಮೂಲಕ ನೂರಾರು ಕಲಾವಿದರು, ತಂತ್ರಜ್ಞರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ರಾಜ್ಯದ ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ. ಎಷ್ಟೋ ಜನರಿಗೆ ಸರ್ಕಾರಿ ಶಾಲೆ ಅಥವಾ ಸರ್ಕಾರಿ ಕಾಲೇಜು ಅಂದರೆ ಅಲರ್ಜಿ. ಯಾಕೆ ಅಂದರೆ ಅಲ್ಲಿ ಸರಿಯಾಗಿ ಪಾಠ ಇರೋದಿಲ್ಲ, ಅಲ್ಲಿ ಸರಿಯಾದ ಫೆಸಿಲಿಟೀಸ್ ಇರೋದಿಲ್ಲ, ಹಾಗೆ ಹೀಗೆ ಅನ್ನೋ ಕುಂಟು ನೆಪಗಳು ಹೇಳ್ತಾರೆ. ಒಂದು ಸರ್ಕಾರಿ ಕಾಲೇಜು ನಮ್ಮ ರಾಜ್ಯದ ಕೀರ್ತಿಯನ್ನು ರಂಗಭೂಮಿ ಶಿಕ್ಷಣದ ಮೂಲಕ ತನ್ನೆಡೆಗೆ ಸೆಳೆಯುವಂತೆ ಮಾಡಿದೆ. ಇಡೀ ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಶಿಕ್ಷಣದ ಜೊತೆಗೆ ರಂಗಭೂಮಿ ಶಿಕ್ಷಣವನ್ನು ಹೇಳಿಕೊಡುತ್ತಾ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ರಂಗಭೂಮಿ ಶಿಕ್ಷಣವನ್ನು ಹೇಳಿಕೊಡುವಂತೆ ಪ್ರೇರೇಪಿಸಲು ಕಾರಣವಾದ ಅದುವೇ ಸರ್ಕಾರಿ ಪ್ರಥಮ ದರ್ಜೆ college vijayanagar bengalore.
ಸರ್ಕಾರಿ ಪ್ರಥಮ ದರ್ಜೆ college vijayanagar ಇದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ಕಾಲೇಜು. ಸುಮಾರು ಒಂದು ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ಟೈಮಲ್ಲಿ ಒಂದು ಇಪ್ಪತ್ತೆರಡು ಸ್ಟೂಡೆಂಟ್ಸು ವಿದ್ಯಾರ್ಥಿಗಳೊಂದಿಗೆ ಕಾಲೇಜು ಪ್ರಾರಂಭವಾಗಿದೆ. ಸೊ ಅಂದಿನಿಂದ ಇಲ್ಲಿವರೆಗೆ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಅಡ್ಮಿಷನ್ಸು ಆಗ್ತಕ್ಕಂಥದ್ದು ತುಂಬಾ ಡ್ರಾಸ್ಟಿಕ್ ಚೇಂಜ್ ಆಗಿದೆ. ಈಗ ಪ್ರೆಸೆಂಟು ನಾಲ್ಕು ಸಾವಿರದ ಇನ್ನೂರು ವಿದ್ಯಾರ್ಥಿಗಳಿದ್ದಾರೆ. ನಾಲ್ಕು ಸಾವಿರದ ಇನ್ನೂರು ವಿದ್ಯಾರ್ಥಿಗಳಲ್ಲಿ ಯು ಜಿ ಕೋರ್ಸಸ್ ಇದ್ದಾವೆ, ಪಿ ಜಿ ಕೋರ್ಸಸ್ ಇದ್ದಾವೆ, B A, B S C, B Com, B B A and B C A. ಸುಮಾರು ಆರು ಪಿ ಜಿ ಕೋರ್ಸಸ್ ಇದ್ದಾವೆ. ಎಮ್ ಬಿ ಎ ಇದೆ, ಎಮ್ ಕಾಮ್ ಇದೆ, ಎಮ್ ಎ ಎಕನಾಮಿಕ್ಸ್ ಇದೆ, ಎಮ್ ಎ ಕನ್ನಡ ಇದೆ and M S C mathematics ಇದೆ. Hundred percent P U C result ಬಂದಾಗ, ಸೊ ಶೇಕಡ ನೂರಕ್ಕೆ ನೂರು ಫಲಿತಾಂಶ ಬಂದಾಗ ನಮ್ಮ ಕಾಲೇಜಿನಲ್ಲಿ ಅಡ್ಮಿಷನ್ಸ್ಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಯಿತು. ಸೊ ಆರುನೂರು ಏಳ್ನೂರು ಆಗ್ತಕ್ಕಂಥ ಅಡ್ಮಿಷನ್ಸ್ ಬಿ ಕಾಮು ಸಾವಿರ ಚಿಲ್ಲರೆ ಅಡ್ಮಿಷನ್ಸ್ ಆಗಿದೆ. ಅದೇ ಥರ ಎಲ್ಲ ಕೋರ್ಸುಗಳಿಗೂ ಸಹ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಯಿತು. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ಪ್ರೋಗ್ರಾಮ್ಸು ಚೆನ್ನಾಗಿ ನಡೀತಾ ಇದ್ದಾವೆ. ಸೊ cultural ಆಕ್ಟಿವಿಟೀಸ್ ಕನ್ವೀನರ್ ಆಗಿರ್ತಕ್ಕಂಥ ಪೂರ್ತಿ ರಘುನಂದನ್, ಡಾಕ್ಟರ್ ರಘುನಂದನ್ ಅವರು ತುಂಬ ಚೆನ್ನಾಗಿ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಯಾವುದೂ ಕಾರ್ಯಕ್ರಮ ಆಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಅವರನ್ನು ಪೂರ್ತಿ ಅವರು cultural ಆಕ್ಟಿವಿಟಿ ಕನ್ವೀನರ್ ಆಗಿದ್ದರು. ಚೇಂಜ್ ಮಾಡೋದು ಬೇಡ, ಬದಲಾವಣೆ ಮಾಡೋದು ಬೇಡ, ಯಾಕಂದರೆ ನಿಮ್ಮ ಅವಧಿನಲ್ಲಿ ಯಾವುದು ಕಾರ್ಯಕ್ರಮಗಳು ಆಗಿಲ್ಲ, ಹಾಗಾಗಿ ನಿಮ್ಮ ಹಂತದಲ್ಲಿ ನಿಮ್ಮ ಅವಧಿಯಲ್ಲಿ ಕಾರ್ಯಕ್ರಮ ಆಗದಿಂದ ನೀವೇ ಮುಂದುವರಿಬೇಕು ಅಂತ ಹೇಳ್ಬಿಟ್ಟು ನಾವು ಮೀಟಿಂಗಲ್ಲಿ ಅದನ್ನು ಡಿಸ್ಕಸ್ ಮಾಡಿ ಅವರನ್ನೇ ಮತ್ತೆ ಸಂಚಾಲಕರಾಗಿ ಕಂಟಿನ್ಯೂ ಮಾಡಿ ಒಂದು ದೊಡ್ಡ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಕಾರ್ಯಕ್ರಮಗಳು ಆಗದಿರೋದ್ರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ನಾವು ಜಾನಪದ ಜಾತ್ರೆ ಅಂತ ಮಾಡಿದ್ದೀವಿ. ಜಾನಪದ ಜಾತ್ರೆಯಲ್ಲಿ ನಾವು ಆರ್ಟಿಸ್ಟ್ಗಳಿಂದ ಬೇರೆ ಕಡೆಯಿಂದ ತಂದಿಲ್ಲ, ಎಲ್ಲ ನಮ್ಮ ಕಾಲೇಜಲ್ಲಿರ್ತಕ್ಕಂಥ ಮಕ್ಕಳು, ಅದು ರಂಗಚಿರಂತನ ಥಿಯೇಟರ್ ಕ್ಲಬ್ಬಿಂದಲೇ ಇರ್ತಕ್ಕಂಥ ಮಕ್ಕಳು ಪ್ರತಿಯೊಂದು ಹಂತದಲ್ಲಿ ಅವರು ಪ್ರಾಕ್ಟೀಸ್ ಮಾಡಿ, ಸೊ ಡೊಳ್ಳು ಕುಣಿತ ಇರ್ಬೋದು, ತಮಟೆ ಇರ್ಬೋದು, ಮತ್ತು ಬೇರೆ ಬೇರೆ ಥರ ಎಲ್ಲ ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರೈನರ್ಸ್ ಬಂದಿದ್ದರು. ಟ್ರೈನರ್ಸ್ ಬಂದು ಟ್ರೈನಿಂಗ್ ಕೊಟ್ಟು ಮಕ್ಕಳನ್ನು ಅದ್ಭುತವಾಗಿ ಆಕ್ಟ್ ಮಾಡೋ ಥರ ಮಾಡಿದರು. ಜಾನಪದ ಜಾತ್ರೆ ಅಂತೂ ತುಂಬ ಫೇಮಸ್ ಆಯಿತು, ಪ್ರಸಿದ್ಧಿ ಆಯಿತು. ಆ ಜಾನಪದ ಜಾತ್ರೆಗೆ ನಮ್ಮ ಸಿ ಡಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಕೃಷ್ಣಪ್ಪನವರು ಬಂದಿದ್ದರು. ಅದು ಬಂದು ಅದನ್ನು ನೋಡಿ ತುಂಬ ಆನಂದಪಟ್ಟು ಅದಕ್ಕೆ ಪ್ರಚಾರವಾಗಿ ಎಲ್ಲ ಕಡೆ ಹೋಗಿದ್ರು. ಎಲ್ಲಿ ಫಂಕ್ಷನ್ ಮಾಡಿದ್ರು ಅವ್ರನ್ನ ಕರೀತಾ ಇದ್ರು. ನಮ್ಮಲ್ಲಿ ಯಾವುದೇ ಸರ್ಕಾರಿನಲ್ಲಿ ಸರ್ಕಾರಿ ವ್ಯವಸ್ಥೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಈ ಥರ ಶೈಕ್ಷಣಿಕವಾಗಿ ಮತ್ತು ಈ ಥಿಯೇಟರ್ ಕ್ಲಬ್ ಬಗ್ಗೆ ಎರಡು ಅಟ್ ಎ ಟೈಮ್ ಸೈಮಲ್ಟೇನಿಯಸ್ ಕಲಿತಕ್ಕಂಥ ವ್ಯವಸ್ಥೆಗಳಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಇದಕ್ಕೆ ಪ್ರೀವಿಯಸ್ ಇರಲಿಲ್ಲ. ರಘು ವೈಯಕ್ತಿಕವಾಗಿ ಅವರು ಆ ಇದರಲ್ಲಿ ಫೀಲ್ಡಲ್ಲಿ ಗುರುತಿಸ್ಕೊಂಡಿರೋದ್ರಿಂದ ಅವರು ಸ್ವಂತ ಪ್ರೇ ಪ್ರೇರೇಪಣೆಯಿಂದ ಪೂರ್ತಿ ಸಾರ್ ಈ ಥರ ಮಾಡಬೇಕು ಅಂತ ಪೂರ್ತಿ ನಮ್ಮ ಹತ್ರ ಬೇಡಿಕೆ ಇಟ್ಟಿದ್ದರು. ಅದು ನಾನು ನೀನು ಎಷ್ಟಾದರೂ ಮಾಡಪ್ಪ, ನನಗೆ ನಾವು ಇದ್ದೀವಿ, ಕಾಲೇಜ್ ವತಿಯಿಂದ ಏನು ಬೇಕಾದರೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅವರು ಪೂರ್ತಿ ಏನಾದರೂ ಮಾಡಿ ಸಹ ಸಾಧನೆ ಮಾಡಬೇಕು. ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಸೊ ಆಫ್ಟರ್ ಡಿಗ್ರಿ ಡಿಗ್ರಿ ಆದ ತಕ್ಷಣ ಏನಾದರೂ ಕೆಲಸ ಸಿಗಬೇಕಲ್ಲ, ಇದು ಒಂದು ಕೆಲಸನೇ. ಸೊ ಯಾವುದೋ ಒಂದು ಕಲಾವಿದರಾಗಬೇಕು, ದೊಡ್ಡ ಕಲಾವಿದರಾಗಬೇಕು, ಕಿರು ಕಿರುತೆರೆ ಆಗಿರ್ಬೋದು ಅಥವಾ ಪಿಕ್ಚರ್ ಆಗಿರ್ಬೋದು ಅಥವಾ ಇನ್ಯಾವುದೋ ಡ್ರಾಮಾ ಆಗಿರ್ಬೋದು ಅಂತಕ್ಕಂಥದ್ದನ್ನು ಪೂರ್ತಿ ನಾನು ಕಲಿಸ್ಕೊಡ್ತೀನಿ ಅಂತ ಹೇಳಿ ಅವರೇ ಇನಿಷಿಯೇಷನ್ ತೊಗೊಂಡು ನಮ್ಮ ಮಕ್ಕಳಲ್ಲಿ ಪೂರ್ತಿ ಅಭಿರುಚಿಯನ್ನು ಮೂಡಿಸಿದ್ದಾರೆ. ಆ ಅಭಿರುಚಿ ಪ್ರಕಾರ ಸುಮಾರು ಒಂದು ವರ್ಷ ಆದಮೇಲೆ ಸುಮಾರು ಜನ ನಾನು ಬರ್ತೀವಿ ನಾನು ಬರ್ತೀವಿ ನಾನು ಬರ್ತೀವಿ ಅಂತ ಹೇಳಿ ಸುಮಾರು ಜನ ಅದಕ್ಕೆ ರಂಗ ಥಿಯೇಟ್ರಿಗೆ, ರಂಗಚಿರಂತನ ಕ್ಲಬ್ಗೆ, ಥಿಯೇಟರ್ ಕ್ಲಬ್ಗೆ ಜಾಯಿನ್ ಆಗಿದ್ದಾರೆ. ಸೊ ಅಲ್ಲಿ ಪ್ರಾಕ್ಟೀಸ್ ಮಾಡಿ ಸುಮಾರು ಜನ ಬೇರೆ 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 ಹಂತದಲ್ಲಿ ಕಲಾವನ್ನು ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಪ್ರೇರೇಪಣೆ ಅವರಿಂದ ಮಾತ್ರ ಸಾಧ್ಯ ಆಗಿದೆ. ಅವರ ನಂತರ ನಾನು ಹೇಳಿದ್ದೀನಿ, ಸೊ ನಮ್ಮ ಕಾಲೇಜುಗಳಲ್ಲಿ, ಸರ್ಕಾರಿ ಕಾಲೇಜುಗಳ ವ್ಯವಸ್ಥೆಯಲ್ಲಿ ಈ ವರ್ಗಾವಣೆ ಅಂತಕ್ಕಂಥದ್ದು ಇದ್ದೇ ಇದೆ. ಈ ವರ್ಗಾವಣೆ ಇದರಲ್ಲಿ ಸೊ ಒಂದು ವೇಳೆ ಡಾಕ್ಟರ್ ರಘುನಂದನ್ ಅವರು ಬೇರೆ ಕಡೆ ವರ್ಗಾವಣೆ ಆದರೆ ಮುಂದೇನಪ್ಪ ಅಂತ ನಾನು ಪ್ರಶ್ನೆ ಮಾಡಿದ್ದೀನಿ. ಸರ್ ಮುಂದೆನೇ ಯಾರೋ ಬರಲಿ, ಪೂರ್ತಿ ನಾನು ಇರ್ತೀನಿ ಸರ್, ಯಾರು ಮುಂದೆ ಬರ್ತಾರೋ ಅವರಿಗೆ ನಾನು ಪೂರ್ತಿ ಎಲ್ಲ ಹಂತದಲ್ಲಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಈ ರಂಗಚಿರಂತನ ಅಂತಕ್ಕಂಥದ್ದು ಇವರಿಂದ ಪ್ರಾರಂಭವಾಗಿ ಇಲ್ಲಿಗೆ ಮುಗಿಯಲ್ಲ, ಯಾರೇ ಬರಲಿ ಅವರ ಸಪೋರ್ಟಿಂದ ಪ್ರೋತ್ಸಾಹದಿಂದ ಮುಂದುವರಿತದೆ ಅಂತ ಹೇಳ್ಬಿಟ್ಟು ನನಗೆ ನಂಬಿಕೆ ಇದೆ, ಮುಂದುವರಿಯುತ್ತೆ. ಕಾಲೇಜಲ್ಲಿ ಮಾತ್ರ ಈ ಥರ ವ್ಯವಸ್ಥೆ ಇದೆ. ಅದಕ್ಕೆ ಪ್ರಾರಂಭದಲ್ಲಿ ರಮೇಶ್ ಚಂದ್ರ ದತ್ತ ಅಂತಕ್ಕಂಥವ್ರು ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಅವರ ನೇತೃತ್ವದಲ್ಲಿ ಇದು ಸ್ಟಾರ್ಟ್ ಆಯಿತು, ಪ್ರಾರಂಭವಾಯಿತು. ಅದು ಅವರು ಸುಮಾರು ಎರಡು ಸಾವಿರದ ಹದಿಮೂರರಲ್ಲಿ ವರ್ಗಾವಣೆಗೊಂಡಾಗ ಅದೇ ಸಂದರ್ಭದಲ್ಲಿ ಪೂರ್ತಿ ಡಾಕ್ಟರ್ ರಘುನಂದನ್ ಅವರು ಈ ಸೂಲಿಬೆಲೆ ಕಾಲೇಜಿಂದ ಇಲ್ಲಿಗೆ ಬಂದು ಸೇರ್ಪಡೆಗೊಂಡಿದ್ದಾರೆ. ಅದನ್ನು ರಮೇಶ್ ಚಂದ್ರ ದತ್ತ ಮಾಡಿರ್ತಕ್ಕಂಥ ಒಂದು ಕಾರ್ಯಗಳನ್ನು ಹೇಳಿದರು, ಅದನ್ನು ಮುಂದುವರಿಸಿಕೊಂಡು ಈಗ ಇದನ್ನು ದೊಡ್ಡ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ದೊಡ್ಡ ಎತ್ತರಕ್ಕೆ ಬೆಳೆಸಿದ್ದಾರೆ. ಸೊ ಈಗಂತೂ ಪೂರ್ತಿ ನಮ್ಮ ರಂಗಚರಂತನದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಂತೂ ಆಗ್ತಾ ಇದ್ದಾವೆ. ಸೊ ಈ ಈ ಕಾರ್ಯಕ್ರಮಗಳು ಆಗಿ ಈ ಕಾರ್ಯಕ್ರಮಗಳು ಎಲ್ಲ ರಾಜ್ಯದ ಸುಮಾರು ಮೂಲೆ ಮೂಲೆಗಳಲ್ಲಿ ಪೂರ್ತಿ ಥಿಯೇಟರ್ಗಳಾಗಿರ್ಬೋದು, ರವೀಂದ್ರ ಕಲಾಕ್ಷೇತ್ರ ಆಗಿರ್ಬೋದು, ಆ ರಂಗಮಂದಿರಗಳಲ್ಲಿ ಇದು ಪ್ರದರ್ಶನ ಆಗಿದ್ದಾವೆ. ಆಮೇಲೆ ಕಾಲೇಜುಗಳಲ್ಲಿ ಪ್ರದರ್ಶನ ಆಗಿದ್ದಾವೆ. ಕಾಲೇಜುಗಳಲ್ಲಿ ಸುಮಾರು ಪ್ರದರ್ಶನ ಆಗಿಬಿಟ್ಟು ಸುಮಾರು ನಮಗೆ ಪ್ರೈಸಸ್ ಎಲ್ಲ ಬಂದಿದ್ದಾವೆ, ಬಹುಮಾನ ಬಂದಿದ್ದಾವೆ. ಇದಕ್ಕೆ ಮುಂದುವರಿಬೇಕಾದರೆ ಪೂರ್ತಿ ಡಾಕ್ಟರ್ ರಘು ರಘುನಂದನ್ ಅವರು ಇರಬೇಕು. ಇವರು ಮುಂದುವರಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ಆಶಾಭಾವನದಿಂದ ನೋಡ್ತಾ ಇದ್ದೀವಿ. ಸೊ ಇದು ಮುಂದುವರಿಯುತ್ತೆ ನಮ್ಮ ಕಾಲೇಜಲ್ಲಿ.
ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತನ್ನಮಃ ಸಾತ್ವಿಕಂ ಶಿವಂ. ಓ ಓ ಸತ್ತಂತಿಹರನು ಬಡಿದೆಚ್ಚರಿಸು.
ಒಟ್ಟಿಗೆ ಬಾಳುವ ತರದಲ್ಲಿ ಹರಸು. ಒಂದು ಜನಪದ ಗೀತೆ ಹಾಡೋಣ, ಆಮೇಲೆ ನಾಟಕ ಹೇಳ್ತೀರ ಜೋರಾಗಿ? ಒಂದು ಜನಪದ ಗೀತೆ, ಆಮೇಲೆ ನಾಟಕ. ಓಕೆ, ಶುರು ಮಾಡಪ್ಪ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಚಾಮುಂಡಿ ಮಂಡೇಲಿ ಒದರೀರಿ, ಮೈಕಾತಿ ಚಾಮುಂಡಿ ಒದರೀರಿ, ಕಣ್ಣು ಮಂಡೆ ಅಲೆ ಒದರೀರೋ, ಬಾಳೆ ಬಾಗಿದವೋ, ಕಣ್ಣು ಮಂಡೆ ಅಲೆ ಒದರೀರೋ, ಬಾಳೆ ಬಾಗಿದವೋ.
ಮ್ಯಾಲೆ
.